ನಮಸ್ಕಾರ ಎಲ್ರಿಗೂ. ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತು ಒಂದು ವಿಷಯ ಹೇಳಕ್ಕಂತ ಬಂದೀನಿ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರಬೇಕು, ನಾನು ಡೈಲಿ ಟ್ಯೂಷನ್ನು ಮಾಡ್ತೀನಿ, ವಿತ್ ನವೋದಯ ಮುರಾರ್ಜಿನೂ ಟ್ಯೂಷನ್ನು ಮಾಡ್ತೀನಿ ಅಂಥೇಳಿ. ಡೈಲಿ ಟ್ಯೂಷನ್ ಬಂದು ರೆಗ್ಯುಲರ್ ಆಗಿರುತ್ತೆ, ಸಂಡೇ ರಜೆ ಇರುತ್ತೆ. ಇನ್ನು ಮುರಾರ್ಜಿ ದೇಸಾಯಿ ಮತ್ತು ನವೋದಯ ಏನಿರುತ್ತಂದ್ರೆ Saturday, Sunday with government holiday ಇದ್ದಾಗ ರಜೆ ಇರುತ್ತೆ. ನಾನು ಎಷ್ಟು ಜ ಬುಕ್ಕ ರೆಫರ್ ಮಾಡೀನಿ ಮತ್ತು ನನ್ನಂತೇಳಿ ಎಷ್ಟು ವಿದ್ಯಾರ್ಥಿಗಳು ಬರ್ತಿದ್ದರು ಮತ್ತು ಯಾವೆಲ್ಲ ಬುಕ್ಸು ರೆಫರ್ ಮಾಡೀನಿ ಅಂತ ಹೇಳಬೇಕು ಅಂದ್ರೆ, ನನ್ನಂತಲೇ ಹದಿನೈದು ವಿದ್ಯಾರ್ಥಿಗಳು ಬರ್ತಿದ್ದರು. ಹದಿನೈದು ವಿದ್ಯಾರ್ಥಿಗಳು ಬರ್ತಿದ್ದರು. ಹದಿನೈದು ವಿದ್ಯಾರ್ಥಿಗಳಲ್ಲಿ ನಾಲ್ಕು ಐದು ವಿದ್ಯಾರ್ಥಿಗಳು ಫೋರ್ತ್ ಸ್ಟ್ಯಾಂಡರ್ಡ್ದವರು. ಅಂದ್ರೆ ಅವ್ರು ಅಡ್ವಾನ್ಸೇ ನವೋದಯ ಮುರಾರ್ಜಿ ಟ್ಯೂಷನ್ ತೊಗೋಬೇಕು ಅನ್ನೋಕ್ಕೋಸ್ಕರ ಅವ್ರು ಬರ್ತಾಯಿದ್ರು. ಇನ್ನು ಹತ್ತು ವಿದ್ಯಾರ್ಥಿಗಳು ಏನಂದ್ರೆ ನವೋದಯ ಮುರಾರ್ಜಿ ಎಕ್ಸಾಮ್ಗೆ ಕೋಚಿಂಗ್ ತೊಗೊಳಕಂತ ಬರ್ತಾಯಿದ್ರು. ಅದರಲ್ಲಿ ಹತ್ತು ಜನದೊಳಗೆ ಒಂಬತ್ತು ಜನ ಮುರಾರ್ಜಿ ಎಕ್ಸಾಮ್ ಬರೆದಿದ್ದು, ಒಬ್ಬನ ಮಾತ್ರ ಬರೀ ನವೋದಯ ಮಾತ್ರ ಎಕ್ಸಾಮ್ ಬರೆದ, ಅವನು ಮುರಾರ್ಜಿ ಬೇಡ ಅಂಥೇಳಿ. ಈ ಒಂದು ಖುಷಿಯಾದ ವಿಷಯ ಏನಂತಂದ್ರೆ, ಒಂಬತ್ತು ಒಂಬತ್ತು ಜನಕ್ಕೂ ಮುರಾರ್ಜಿ ಸೆಲೆಕ್ಟ್ ಆಗೈತಿ. ನನ್ನ ಟ್ಯೂಷನ್ಗೆ ಬರೋ ಮಕ್ಕಳಲ್ಲಿ ಒಂಬತ್ತು ಜನನೂ ಎಲ್ಲರೂ ಏಯ್ಟಿ ಮೇಲೇ ಮಾರ್ಕ್ಸನ್ನು ತೊಗೊಂಡಾರ, ತೊಗೊಂಡು ಫಸ್ಟ್ ಲಿಸ್ಟಲ್ಲೇ ಸೆಲೆಕ್ಟ್ ಆಗ್ಯಾರ. ಅದು ಒಂದು ರೀತಿ ನನಗೆ ಅವ್ರ ಅಪ್ಪ ಅಮ್ಮನಿಗಿಂತನೂ ಜಾಸ್ತಿ ಖುಷಿಯಾಗಿರೋ ವಿಷಯ ಅಂತ ಹೇಳ್ಬೋದು. ನಾನೇನೇನು ಅವರಿಗೆ ರೆಫರ್ ಮಾಡಿ ಕಲಿಸಿದ್ದೆ ಅಂತಂದ್ರೆ, ನಾನು ಒಬ್ಬರೇ ಆಥರ್ ಬುಕ್ಕ ತೊಗೊಳಂಗಿಲ್ಲ. ಯಾಕಂದ್ರೆ ಕ್ವಶನ್ ಬ್ಯಾಂಕು ವಿತ್ ಪ್ಯಾಸೇಜ್ ಇರೋದೇ ಬೇರೆ ಬುಕ್ಕು, ಈ ರೀತಿ ಅಂದ್ರೆ ಬುಕ್ಸು ನಾನೇ ಕೊಡೋದ್ರಿಂದ ಅವರಿಗೆ ಅಲ್ಲಿ ಬುಕ್ಸ್ ತರಕ್ಕೆ ಹೋದಾಗ ಎರಡು ಚೇಂಜ್ ಚೇಂಜ್ ಮಾಡಿ, ಯಾಕಂದ್ರೆ ಒಂದಿಷ್ಟು ಒಂದು ಹತ್ತು ಜನ ಇದ್ರಲ್ಲ, ಅದರಲ್ಲಿ ಇಬ್ಬರಿಗೆ ನಾನು ಕ್ವಶನ್ ಬ್ಯಾಂಕ್ ಥರ ಬುಕ್ಕು, ಇನ್ನು ಸ್ವಲ್ಪ ಜನರಿಗೆ ಕ್ವಶನ್ ಆನ್ಸರ್ ಇರೋದು, ಇನ್ನು ಸ್ವಲ್ಪ ಜನರಿಗೆ ಪ್ಯಾಸೇಜ್ ಇರೋದು, ಈ ಥರ ಬುಕ್ಸ್ನ ನಾನೇ ಸೆಲೆಕ್ಟ್ ಮಾಡಿ ತೊಗೊಂಡಿದ್ದೆ. ಯಾಕಂದ್ರೆ ಒಂದೇ ಬುಕ್ ತೊಗೊಂಡು ಎಲ್ರಿಗೂ ಒಂದೇ ಕಲ್ಸೋಕ್ಕಿಂತ ಬೇರೆ ಬೇರೆ ಬುಕ್ ತೊಗೊಂಡು ಬೇರೆ ಬೇರೆ ನಾವು ರೆಫರ್ ಮಾಡಿಸಿದ್ವಿ ಅಂದ್ರೆ ಜಾಸ್ತಿ ಕ್ವಶನ್ಸು ಅರ್ಥ ಆಗುತ್ತೆ ಜಾಸ್ತಿ. ಯಾಕಂದ್ರೆ ಇನ್ನೊಂದು ಸಣ್ಣ ಮಕ್ಳು ಇರೋದ್ರಿಂದ ನಾವು ಹೇಳಿದ್ದು ಬೇಗ ಅರ್ಥ ಆಗಬೇಕು ಅಂದ್ರೆ ಸ್ವಲ್ಪ ಕಷ್ಟಪಡಲೇಬೇಕಾಗತ್ತೆ. ಹಾಗಾಗಿ ಅವರಿಗೆ ಯಾವ್ಯಾವ ರೆಫರ್ ಮಾಡಿದ್ದೆ ಅಂಥೇಳಿ ಇನ್ನು ಈ ಬುಕ್ ಆಯಿತು. ನೆಕ್ಸ್ಟ್ ಬುಕ್ ಬಂದು ಟೆಕ್ಸ್ಟ್ ಬುಕ್ಗಳು, ಫೋರ್ತು ಆ್ಯಂಡ್ ಫಿಫ್ತ್ ಬುಕ್ ಸಿಲೆಬಸ್ಸಿಂದು ಎಲ್ಲ ಚಾಪ್ಟ್ರು ನಾನು ಅವರಿಗೆ ಪ್ರಾಕ್ಟೀಸ್ ಮಾಡಿಸಿದ್ದೆ, ನಾಲ್ಕನೇ ಕ್ಲಾಸು ಮತ್ತು ಐದನೇ ಕ್ಲಾಸು. ಇನ್ನು ಅದರಲ್ಲಿ ಆರು ಜನ ಬಂದು ನನಗೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿದ್ದರು, ನಾಲ್ಕು ಜನ ಬಂದು ಫ್ರಾಡ್ ಸ್ಕೂಲ್ ಮಕ್ಕಳಿದ್ದರು. ಇಂಗ್ಲೀಷು ಕನ್ನಡ ಎರಡೂ ಪ್ರಾಕ್ಟೀಸ್ ಮಾಡಿಸ್ಬೇಕಿತ್ತು. ಹಾಗಾಗಿ ನಾನು ಎಷ್ಟು ಎಫರ್ಟ್ ಹಾಕಿ ನಾನು ಎಷ್ಟು ಹೇಳಿಕೊಟ್ಟೆ ಅದಕ್ಕಷ್ಟೇ ಅವರು ಎಫರ್ಟ್ ಹಾಕಿ ಅಷ್ಟೇ ನೀಟಾಗಿ ಮಾಡಿದರು. ಇನ್ನೇನು ಫಸ್ಟ್ ಲಿಸ್ಟಿಗೆ ನನ್ನ ಮಕ್ಳು ಎಲ್ಲರೂ ಸೆಲೆಕ್ಟ್ ಆಗ್ಯಾರ. ಇನ್ನು ಸೆಕೆಂಡ್ ಲಿಸ್ಟ್ ಕಾಯುವಂಥದ್ದೇನು ಅವಶ್ಯಕತೆ ಇಲ್ಲ. ಆದರೆ ಮುರಾರ್ಜಿ ದೇಸಾಯಿ ಸ್ಕೂಲಲ್ಲಿ ಮೂರು ಲಿಸ್ಟ್ ಬಿಡ್ತಾರೆ, ಫಸ್ಟು, ಸೆಕೆಂಡು, ತರ್ಡು. ಇವಾಗ ಎರಡು ಮೂರು ದಿನ ಆಯಿತು ಫಸ್ಟ್ ಲಿಸ್ಟ್ ಬಿಟ್ಟು. ನಾನು ಯಾಕೆ ಈ ವಿಡಿಯೋನ ನಾ ಹಾಕಲಿಲ್ಲ ಅಂದ್ರೆ ಅವ್ರು ಎಕ್ಸಾಮ್ ಮುಗಿದ ಮೇಲೆ ಕ್ವಶನ್ ಪೇಪರ್ ಸಾಲ್ವ್ ಮಾಡಿದಷ್ಟೇ ವಿಡಿಯೋ ನವೋದಯ ಮುರಾರ್ಜಿದು ಹಾಕಿದ್ದು. ಆಮೇಲೆ ಸೊ ರ್ಯಾಂಕಿಂಗ್ ಬಂತು, ರ್ಯಾಂಕಲ್ಲಿ ಎಷ್ಟು ಮಕ್ಕಳು ಎಷ್ಟು ಮಾರ್ಕ್ಸ್ ತೊಗೊಂಡ್ರು ಅನ್ನೋದು ಅದನ್ನೆಲ್ಲ ವಿಡಿಯೋ ಹಾಕೋದ್ರಿಂದ ಇವಾಗ ನನ್ನ ಮಕ್ಕಳು ನನ್ನ ಚಾನಲ್ ನೋಡ್ತಾನೆ ಇರೋದ್ರಿಂದ ಅವ್ರು ಜಾಸ್ತಿ ರಿಸಲ್ಟ್ ಬಂತೋ ಇಲ್ಲೋ ಅನ್ನೋ ಟೆನ್ಷನ್ ಮಾಡ್ಕೋತಾರೆ ಅನ್ನೋಕ್ಕೋಸ್ಕರ ನಾನು ಜಾಸ್ತಿ ವಿಡಿಯೋನ ನವೋದಯ ಮುರಾರ್ಜಿದು ಹಾಕಲಿಲ್ಲ. ಇವಾಗ ಫಸ್ಟ್ ಲಿಸ್ಟಿಗೆ ಸೆಲೆಕ್ಷನ್ ಆಗಿದ್ದಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇರೋದು. ಎಲ್ಲ ಮಕ್ಕಳು ನನ್ನ ಹತ್ರ ಟ್ಯೂಷನ್ ಬರೋರು ಹಂಡ್ರೆಡ್ಡು ಆಪೋಸಿಟ್ ಬರ್ತಿತ್ತು, ನೂರು ವಿರುದ್ಧಾರ್ಥಕ ಪದಗಳು ಬರ್ತಿತ್ತು, ನೂರು ಸಮಾನಾರ್ಥಕ ಪದ ಬರ್ತಿತ್ತು. ಇನ್ನು ಗ್ರಾಮರು, ಪದಗಳ ಬಿಡಿಸಿ ಬರೀ, ಅಕ್ಷರ ಬಿಡಿಸಿ ಬರೆಯಿರಿ, ಕವಿಗಳ ಪರಿಚಯ, ಆಲ್ಮೋಸ್ಟ್ ನಾನು ಏನೇನು ಪ್ರಾಕ್ಟೀಸ್ ಮಾಡೋಕೆ ಕೊಡ್ತಿದ್ದೆ ಅಷ್ಟು ನೀಟಾಗಿ ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಮತ್ತು ವೀಕ್ಲಿ ವೀಕ್ಲಿ ಟೆಸ್ಟ್ ಅಂತ ಇಡ್ತಿದ್ದೆ ನನ್ನ ನಡುವು. ಇವತ್ತು ಸ್ಯಾಟರ್ಡೆ ಸಂಡೇ ಏನು ಕ್ಲಾಸ್ ಮಾಡಿರ್ತಿದ್ದೆ ಅದು ನೆಕ್ಸ್ಟ್ ಸ್ಯಾಟರ್ಡೆ ಅಂತ ಕ್ಲಾಸ್ ತೊಗೋತಾ ಇದ್ದೆ. ಅಷ್ಟರಲ್ಲೂ ಎಲ್ಲರೂ ಔಟ್ ಆಫ್ ಔಟ್ ಮಾರ್ಕ್ಸನ್ನು ತೊಗೊತಾ ಇದ್ದರು. ಇನ್ನೊಂದು ಮುರಾರ್ಜಿ ದೇಸಾಯಿ ಅಂದರೆ ಕ್ಯಾಸ್ಟ್ ಮೇಲೆ ಸೆಲೆಕ್ಟ್ ಆಗೋದು. ಹೈ ಕ್ಯಾಸ್ಟ್ ಇರೋರು ಸೆಲೆಕ್ಟ್ ಆಗ್ಯಾರ, ಲೋ ಕಾಸ್ಟ್ ಇರೋರು ಸೆಲೆಕ್ಟ್ ಆಗ್ಯಾರ. ಅದು ಒಂದು ರೀತಿ ಖುಷಿ ವಿಷಯ ಅಂತ ಹೇಳ್ಬೋದು. ಈಗೂ ನಾನು ಈ ವಿಡಿಯೋನ ಒಂದು ವೇಳೆ ಒಂದು ಅರ್ಧ ಮಕ್ಕಳು ಸೆಲೆಕ್ಟ್ ಆಗಿ ಇನ್ನು ಅರ್ಧ ಮಕ್ಕಳು ಸೆಕೆಂಡ್ ಲಿಸ್ಟಿಗೆ ಇತ್ತು ಅಂದ್ರೆ ನನ್ನ ಸೆಕೆಂಡ್ ಲಿಸ್ಟಿಗೆ ನಾನು ನಾನು ಈ ವಿಡಿಯೋ ಮಾಡ್ತಿದ್ದೆ. ಎಲ್ಲರೂ ಫಸ್ಟ್ ಲಿಸ್ಟಿಗೆ ಸೆಲೆಕ್ಟ್ ಆಗಿರೋಕ್ಕೋಸ್ಕರ ಆ ಖುಷಿನ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂಥೇಳಿ ಈ ವಿಡಿಯೋನ ಮಾಡಾತಿದ್ದು. ಯಾಕಂದರೆ ಅವ್ರಿಗೆ ನಾನು ಜಾಸ್ತಿ ನವೋದಯ ಮುರಾರ್ಜಿದು ರಿಸಲ್ಟ್ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂದ್ರೆ ಅದು ಅವ್ರಿಗೆ ಗೊಂದಲಮಯ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಏನು ಮಾಡಿದೆ, ವೀಡಿಯೋನೇ ಅದ್ರ ಬಗ್ಗೆ ಹಾಕೋದು ಬೇಡ ಅಂಥೇಳಿ ಬರೀ ರ್ಯಾಂಕ್ ನಂಬರ್ ಏನಂದ್ರೆ ಅವ್ರು ಎಷ್ಟು ತೊಗೊಂಡಿರ್ತಾರೆ ಅಷ್ಟು ಮಾರ್ಕ್ಸ್ ಬಂದಿರೋದು ಮಾತ್ರ ವೀಡಿಯೋ ಇದು ಪಿ ಡಿ ಎಫ್ ತೊಗೊಂಡು ಅವ್ರವ್ರ ವಾಟ್ಸಪ್ ನಂಬರಿಗಂತ ಕಳಿಸಿದ್ದೆ. ಅದದ್ದು ನಾನು ಏನೂ ವೀಡಿಯೋ ಅಂತ ಮಾಡಲಿಲ್ಲ. ಇವಾಗ ಫಸ್ಟ್ ಲಿಸ್ಟ್ ಬಂದಿದ್ದಕ್ಕೋಸ್ಕರ ನಾನೆಲ್ಲ ಏನೇನು ಪ್ರಾಕ್ಟೀಸ್ ಮಾಡಿಸಿದ್ದೆ ಅಂದರೆ ಎರಡೂ ಫೋರ್ತ್ ಆ್ಯಂಡ್ ಫಿಫ್ತು ಸಿಲೆಬಸ್ಲಿರೋ ಕವಿಗಳ ಪರಿಚಯದಿಂದ ಹಿಡಿದು ಎಲ್ಲ ಪದಗಳ ಅರ್ಥ ಇಂದ ಹಿಡಿದು ಎಲ್ಲನೂ ನೀಟಾಗೆ ಪ್ರಾಕ್ಟೀಸ್ ಮಾಡಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರ ಅಪ್ಪ ಅಮ್ಮ ಏನೋ ನಂಬಿಕೆಯಿಂದ ನನ್ನ ಹತ್ರ ಕಳಿಸಿ ಕಳಿಸಿದ್ರು. ಆ ನಂಬಿಕೆನ ನಾನು ಉಳಿಸ್ಕೋಬೇಕು ಅಂದರೆ ನಾನು ಅಷ್ಟು ಎಫ್ ಎಷ್ಟು ಎಫರ್ಟ್ ಹಾಕಿದ್ದೆ ಅಷ್ಟೇ ಎಫರ್ಟಿಂದ ಅವರು ಕಲ್ತಂಗಾಗಿತ್ತು. ಇನ್ನೊಂದು ಹೋದ ವರ್ಷ ಇನ್ನೂ ಎರಡೇನೋ ಮಕ್ಕಳು ಸೆಲೆಕ್ಟ್ ಆಗಿದ್ದಿಲ್ಲ. ಈ ವರ್ಷ ಎಷ್ಟು ಜನ ಬರ್ತಿದ್ರು ಅಷ್ಟು ಜನನೂ ಸೆಲೆಕ್ಟ್ ಆದಂಗಾಗಿತ್ತು. ಒಬ್ಬನ ಮ ಇಬ್ಬರು ಮಾತ್ರ ಮುರಾರ್ಜಿ ನವೋದಯ ಸೆಲೆಕ್ಟ್ ಆದರು. ಅದರೊಳಗೆ ಒಬ್ಬನು ನವೋದಯ ಒಂದೇ ಬರ್ದಿದ್ದ, ಮುರಾರ್ಜಿ ಬರ್ದಿದ್ದಿಲ್ಲ. ಅವನು ನವೋದಯಕ್ಕೆ ಸೆಲೆಕ್ಟ್ ಆಗಿತ್ತು. ಅದು ಒಂದು ರೀತಿ ಖುಷಿ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲ ತಂದೆ ತಾಯಿಗೂ ಆಸೆ ಇರುತ್ತೆ, ನಾವು ಎಷ್ಟು ಮಕ್ಕಳನ್ನ ಎಕ್ಸಾಮ್ ಕೂಡಿಸ್ತೀವಿ, ನಮ್ಮ ಮಕ್ಳು ಎಲ್ಲರೂ ಸೆಲೆಕ್ಟ್ ಆಗಲಿ ಅನ್ನೋದು ಆಸೆ ಇದ್ದೇ ಇರುತ್ತೆ. ಆ ಆಸೆನ ಯಾಕಂದ್ರೆ ಅವರು ಒಂದು ರೀತಿ ನನ್ನ ಮೇಲೆ ನಂಬಿಕೆಯಿಂದ ಕಳಿಸಿರೋಕ್ಕೋಸ್ಕರ ನಾನು ಆ ನಂಬಿಕೆ ಉಳಿಸ್ಕೊಂಡ್ರೆ ಅದು ನನಗೂ ಒಂದು ರೀತಿ ಬೆಲೆ. ಇನ್ನೊಂದು ಏನಂದ್ರೆ ನನ್ನಿಂದನೂ ಇಷ್ಟು ಮಕ್ಕಳು ಸೆಲೆಕ್ಟ್ ಆದರು ಅನ್ನೋದು ಒಂದು ರೀತಿ ಖುಷಿ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ನಾನು ಐದು ವರ್ಷದಿಂದ ನಾನು ಟು ನವೋದಯ ಮುರಾರ್ಜಿ ಟ್ಯೂಷನ್ ಮಾಡತ್ತೀನಿ. ಅಲ್ಲಿಂದನೂ ನನಗೆ ಯಾರೂ ರಿಸಲ್ಟ್ ಚೆನ್ನಾಗೇನೆ ಕೊಟ್ಕೋತ ಬಂದಾರ. ಯಾಕಂದ್ರೆ ಫಸ್ಟ್ ಒನ್ ಏನೋ ನನಗೆ ಅಷ್ಟು ಇಲ್ಲಿ ಸ್ಕೂ ಬೆಂಗಳೂರಲ್ಲಿರೋ ಸ್ಕೂಲ್ಗಳದ್ದು ಅದ್ರದ್ದು ಮೆಥಡ್ ಗೊತ್ತಾಗದೇ ಇರೋಕ್ಕೆ ಆ ವರ್ಷ ಒಂದು ನಾಲ್ಕೇನೋ ಅಷ್ಟೇ ಸೆಲೆಕ್ಟ್ ಆದ್ರು. ನನ್ನ ಹತ್ರ ಇರೋದೇ ಆರು ಇದ್ರು ಅವಾಗ. ಹಾಗಾಗಿ ನಾಲ್ಕು ಮಾತ್ರ ಸೆಲೆಕ್ಟ್ ಆಗಿದ್ದರು, ಇಬ್ಬರು ಆಗಿದ್ದಿಲ್ಲ. ಹೋದ ವರ್ಷ ಹದಿನೈದು ಜನ ಇದ್ದರು, ಹದಿನೈದರಲ್ಲಿ ಹದಿಮೂರು ಜನ ಸೆಲೆಕ್ಟ್ ಆಗಿ ಇಬ್ಬರೇ ಸೆಲೆಕ್ಟ್ ಆಗಿದ್ದಿಲ್ಲ. ಈ ವರ್ಷ ಔಟ್ ಆಫ್ ಔಟ್ ಅಂತ ಹೇಳ್ಬೋದು, ಹತ್ತಕ್ಕೆ ಹತ್ತು ಜನನೂ ಸೆಲೆಕ್ಟ್ ಆಗ್ಯಾರ. ಮತ್ತಿನ್ನೂ ಸೆಕೆಂಡ್ ಲಿಸ್ಟ್ ಕಾಯಬೇಕು ಅನ್ನೋ ಪೇಷನ್ಸು ಇರಲಿಲ್ಲ. ಯಾಕಂದರೆ ಅರ್ಧ ಬಂದು ಇನ್ನು ಅರ್ಧ ಬರುತ್ತೋ ಇಲ್ಲೋ ಅಂಥೇಳಿ ಉಷ್ಟ್ರು ಫಸ್ಟ್ ಲಿಸ್ಟಿಗೆ ಸೆಲೆಕ್ಟ್ ಆಗಿರೋದ್ರಿಂದ ನನಗೆ ಪರ್ಸ್ನಲಿ ನನಗೆ ಜಾಸ್ತಿ ಖುಷಿ ಆಗೈತಿ ಅವ್ರ ಅಪ್ಪ ಅಮ್ಮನ್ಕಿಂತ. ಯಾಕೆ ಇವಾಗ ಅವರು ನೆಕ್ಸ್ಟ್ ಈ ವೀಕಲ್ಲಿ ಅಡ್ಮಿಷನ್ ಮುಗಿಸಿ ಆಮೇಲೆ ಸ್ವೀಟ್ ಕೊಡೋಕ್ಕಂತ ಬರ್ತೀನಿ ಅಂದರು. ಬೇಕಾದ್ರೆ ಅವಾಗ ಅವ್ರ ಅಭಿಪ್ರಾಯನ ನಾನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ನನಗೆ ಸಣ್ಣ ಮಗು ಇರೋದ್ರಿಂದ ನಾನು ಫೋನ್ ತೊಗೊಂಡ ತಕ್ಷಣ ಅವ್ನು ಫೋನ್ ತೊಗೊಂಡ್ಬಿಡ್ತಾನೆ. ಅವ್ರು ಬಂದ ಟೈಮಲ್ಲಿ ಅವ್ನು ಮಲಗಿದ್ನು ಅಂದ್ರೆ ನಾನು ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಒನ್ ಟೈಮು ಫಿಫ್ತಕ್ಕೆ ಅವ್ರು ಸೆಲೆಕ್ಟ್ ಆದರು ಅಂದರೆ ಎಸ್ ಎಸ್ ಎಲ್ ಸಿ ತನಕ ಫ್ರೀ ಅಂತ ಹೇಳ್ಬೋದು. ಇನ್ನೊಂದು ಗೋ ಬೆಂಗಳೂರಲ್ಲಿರೋ ಮುರಾರ್ಜಿ ಸ್ಕೂಲ್ಗಳೆಲ್ಲವೂ ಚೆನ್ನಾಗಿದಾವೆ, ಫೆಸಿಲಿಟೀಸು ಚಲೋ ಐತಿ. ಇನ್ನೊಂದು ಕಳಿಸ್ಲೋ ಬೇಡ ಅನ್ನೋ ಗೊಂದಲಮಯ ಅಂತೂ ಬೇಡ, ಯಾಕಂದರೆ ಎಲ್ಲ ಸ್ಕೂಲು ಚೆನ್ನಾಗಿದಾವೆ. ನಾನು ಒಂದು ಎರಡು ಮೂರು ಮುರಾರ್ಜಿ ದೇಸಾಯಿ ಸ್ಕೂಲ್ ನೋಡೀನಿ. ನನ್ನ ಹತ್ರ ಬಂದಿರೋ ಒಂದು ಮೂರು ನಾಲ್ಕು ಕಡೆ ಮಕ್ಕಳು ಸೆಲೆಕ್ಟ್ ಆಗ್ಯಾರ. ಯಾಕಂದ್ರೆ ನಾಲ್ಕೈದು ಸ್ಕೂಲ್ಗಳನ್ನು ನೋಡಿದಾಗ ಮತ್ತು ಅವ್ರು ಇವಾಗೂ ರಜಕ್ಕಂತ ಬಂದರು ಅಂದ್ರೆ ನಮ್ಮ ಮನೆಗೆ ಬಂದು ಹೋಗ್ತಾರಲ್ಲ, ಆ ಸ್ಕೂಲಿನ ವಾತಾವರಣ ಅಂದ್ರೆ ಹಿಂದಿನ ಮಕ್ಳಿಗೆ ಅದ್ರ ಬಗ್ಗೆ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ನಾ ಅಲ್ಲಿ ಫುಡ್ ಹೆಂಗೆ ಕೊಡ್ತಾರೆ, ಎಕ್ಸಾಮ್ ಹೆಂಗೆ ತೊಗೋತಾರೆ, ಪೇರೆಂಟ್ಸ್ ಮೀಟಿಂಗ್ ಹೆಂಗಿರುತ್ತೆ, ಎಲ್ಲ ಅದ್ರದ್ದು ಅನುಭವ ಅವ್ರು ಕೇಳಿದಾಗ ಯಾರೂ ಅಂತೂ ಡಿಮೆರಿಟ್ ಯಾವ ಸ್ಕೂಲ್ ಬಗ್ಗೆನೂ ಹೇಳಿಲ್ಲ. ಇನ್ನೊಂದು ಎಲ್ಲ ಸ್ಕೂಲೂ ಫುಲ್ ಹೈಟೆಕ್ಕಾಗೇ ಅದಾವ ಅಂತ ಹೇಳ್ಬೋದು ಇಲ್ಲಿ. ಯಾಕಂದ್ರೆ ಆ ವಿಷಯ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನೋಕ್ಕೋಸ್ಕರ ಆ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ನನಗದು ಏನು ಕಲ್ಸೀನಿ ಅಂತ ವಿಡಿಯೋ ಮಾಡೋಕ್ಕಿಂತ ಅವ್ರ ರಿಸಲ್ಟ್ ಬಂದ ಮೇಲೇ ಮಾಡಿದ್ರಾಯಿತು ಅಂತ ಅನಿಸಿತ್ತು. ಯಾಕಂದ್ರೆ ಇವಾಗ ನೆಕ್ಸ್ಟ್ ಯಾರ ಮಕ್ಕಳು ಫೋರ್ತು ಫಿಫ್ತು ಇದ್ದಾರೆ, ಅವ್ರು ಏನೆಲ್ಲ ಪ್ರಾಕ್ಟೀಸ್ ಮಾಡಿಸ್ಬೇಕು ಮಾಡಿಸಿದ್ರು ಅಂತ ಅವ್ರಿಗೆ ಗೊತ್ತಾಗಲಿ ಅನ್ನೋಕ್ಕೋಸ್ಕರ. ಯಾಕಂದ್ರೆ ಎಲ್ಲ ಮಕ್ಕಳು ನಾನು ಯಾವ ಟೈಮಿಗೆ ಬನ್ನಿರಿ ಅಂದ್ರೆ ಆ ಟೈಮಿಗೆ ಅಂತ ಒಂದಿನನೂ ಟ್ಯೂಷನ್ ಬಿಡದೆ ತಪ್ಪದೆ ಬಂದಾರಂತ ಹೇಳ್ಬೋದು. ಅದಕ್ಕೆ ಯಾಕಂದ್ರೆ ನಾವು ಕಲ್ಸೋರು ಕಲಿಸ್ತಾ ಇರ್ತೀವಿ, ಮಕ್ಳಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಸೆಲೆಕ್ಟ್ ಆಗಿಲ್ಲ ಅಂದಾಗ ಪಾಪ ಅವ್ರ ಅಪ್ಪ ಅಮ್ಮಗೂ ಬೇಜಾರು. ಆದರೆ ಎಲ್ಲ ಮಕ್ಕಳು ಅಷ್ಟೇ ಎಫರ್ಟ್ ಹಾಕಿ ಅಷ್ಟೇ ಒ ಎಮ್ ಆರ್ ಶೀಟ್ ತುಂಬೋದಾಯಿತು. ಒಂದು ದಿನಕ್ಕೂ ಒಂದು ಮಕ್ಕಳು O M R sheet wrong ಮಾಡಿಲ್ಲ, ಅಷ್ಟು ನೀಟಾಗಿ ಬರೆಯೋದು ಓದೋದು ಮಾಡ್ತಿದ್ರು. ಅದಕ್ಕೆ ಬೆಳೆವ ಸಿರಿ ಮೊಳಕೆಯಲ್ಲಿ ಅಂದಂಗೆ ನಾವು ಫಸ್ಟ್ ಏನು ಫೌಂಡೇಶನ್ ಮಕ್ಳಿಗೆ ನೀಟಾಗಿ ಹಾಕ್ತೀವಿ, ಅದೇ ಫೌಂಡೇಶನ್ನ ಮಕ್ಕಳನ್ನ ಕಂಟಿನ್ಯೂ ಅಂತ ಮಾಡ್ಬೋದು. ಇನ್ನೊಂದು ಮುರಾರ್ಜಿ ಸ್ಕೂಲ್ ಫಿಫ್ತಿಗೆ ಸೆಲೆಕ್ಟ್ ಆದರು ಅಂದರೆ ಎಸ್ ಎಸ್ ಎಲ್ ಸಿ ತನಕ ಇರ್ತಾರೆ ಮತ್ತು ಎಸ್ ಎಸ್ ಎಲ್ ಸಿಗೂ ಎಕ್ಸಾಮ್ ಇರ್ತೈತಿ. ಮತ್ತು ಎಸ್ ಎಸ್ ಎಲ್ ಸಿಯಲ್ಲಿ ಅವ್ರು ಸೆಲೆಕ್ಟ್ ಆದರು ಅಂದ್ರೆ P U C first year, second year ಎರಡು ವರ್ಷ ಅವರು ಮುರಾರ್ಜಿ ವಸತಿ ಶಾಲೆಯಲ್ಲಿನೇ ಕಲಿಬೋದು. ಯಾರಾದರೂ ಫೋರ್ತ್ ಆ್ಯಂಡ್ ಫಿಫ್ತ್ ಇರಿದ್ರಿ ಅಂದ್ರೆ, ಫೋರ್ತಕ್ಕೆ ನಿಮಗೆ ಟ್ಯೂಷನ್ಗೆ ಹಾಕಕ್ಕಾಗಿಲ್ಲ ಅಂದ್ರೆ ಅವರು ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿಸೋರು ಇದ್ರಿ ಅಂದ್ರೆ ಕಂಪಲ್ಸರಿ ಆಪೋಸಿಟ್ಟು, ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ಸ್ವಂತ ವಾಕ್ಯ, ಗ್ರಾಮರು, ಸಂಧಿಗಳು, ಅಕ್ಷರಗಳನ್ನು ಬಿಡಿಸಿ ಬರೆಯುವುದು, ಪದಗಳನ್ನು ಬಿಡಿಸಿ ಬರೆಯುವುದು, ಇದನ್ನು ಫೋರ್ತ್ ಸ್ಟ್ಯಾಂಡರ್ಡ್ಗೆ ಯಾರು ಪೇರೆಂಟ್ಸ್ ನಾವು ಮನೆಯಲ್ಲೇ ಹೇಳ್ತೀವಿ ಅಂದವರು ಇದನ್ನೆಲ್ಲ ಇಷ್ಟು ಪ್ರಾಕ್ಟೀಸ್ ಮಾಡಿಸ್ರಿ. ನೆಕ್ಸ್ಟ್ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಕಂಪಲ್ಸರಿ ಅವರಿಗೆ ಟ್ಯೂಷನ್ಗೆ ಹಾಕೋದೇ ಒಳ್ಳೆಯದು. ಯಾಕಂದ್ರೆ ಮನ್ಯಾಗ ಪೇರೆಂಟ್ಸ್ ಆದವ್ರಿಗೆ ಅಷ್ಟು ಟೈಮ್ ಕೊಟ್ಟು ಹೇಳಕ್ಕಂತಾಗಲ್ಲ. ಯಾಕಂದ್ರೆ ಒಂದು ಸಲ ಸೆಲೆಕ್ಟ್ ಆದರು ಅಂದರೆ ಅವರು ಎಸ್ ಎಸ್ ಎಲ್ ಸಿ ತನಕ ಉಚಿತವಾಗಿ ಶಿಕ್ಷಣವನ್ನು ಪಡಿಬೋದು. ಅದು ಉಚಿತ ಅನ್ನೋಕ್ಕಿಂತ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಸೆಲೆಕ್ಟ್ ಆಗ್ಯಾರ ಅನ್ನೋದು ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಯಾ ಈಗ ನಿಮ್ಮ ಮಕ್ಕಳು ನನ್ನ ವಿಡಿಯೋ ನೋಡೋರು ಯಾರಾದರೂ ಮುರಾರ್ಜಿ ದೇಸಾಯಿ ನವೋದಯ ಬರೆದಿದ್ರು ಅಂದ್ರೆ, ಸೆಲೆಕ್ಟ್ ಆಗಿದ್ರು ಅಂದ್ರೆ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ನನ್ನ ಮಕ್ಕಳು ನಾನು ಕಮೆಂಟ್ ಓದೋಕ್ಕಿಂತ ಅವ್ರು ಜಾಸ್ತಿನೇ ಕಮೆಂಟ್ಗಳನ್ನು ನೋಡ್ತಿರ್ತಾರೆ. ಈಗ ಆಲ್ರೆಡಿ ನನ್ನ ತಲೆ ಐದು ಮಕ್ಳು ಇದಾವೆ ನವೋದಯ ಮುರಾರ್ಜಿಗೆ. ಅಂದ್ರೆ ಜೂನ್ ಫಸ್ಟಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಅವರು ವಿಡಿಯೋ ನೋಡಿ ಅವರಿಗೂ ಒಂದು ರೀತಿ ಮೋಟಿವೇಶನ್ ಅನ್ನಂಗಾಗಲಿ, ಇಷ್ಟು ಜನ ಸೆಲೆಕ್ಟ್ ಆಗ್ಯಾರ ಅಂಥೇಳಿ. ಯಾರೆಲ್ಲ ನವೋದಯ ಮುರಾರ್ಜಿ ಸೆಲೆಕ್ಟ್ ಆಗಿರಿ, ಪ್ಲೀಸ್ ಒಂದು ಕಮೆಂಟ್ ಮಾಡಿರಿ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you, ಧನ್ಯವಾದಗಳು.